ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಸಂಧ್ಯಾಕಾಲ. ಅದೊಂದು ಸಣ್ಣ ಮಟ್ಟದ ಜೆರಾಕ್ಸ್ ನಡೆಸುವ ಅಂಗಡಿಯಾಗಿತ್ತು. ಪಕ್ಕದಲ್ಲಿಯೇ ಸರ್ಕಾರಿ ಕಚೇರಿ ಇದ್ದಿದ್ದರಿಂದ ಹಲವು ಜನರು ಅಲ್ಲಿಗೆ ಜೆರಾಕ್ಸ್, ಪ್ರಿಂಟ್ ಎಂದು ಹತ್ತು ಹಲವು ಕೆಲಸಗಳಿಗೆ ಅಲ್ಲಿಗೆ ಭೇಟಿ ನೀಡುತ್ತಿದ್ದರು. ಭೂಮಿಕಾ ಎಂಬ ಮಧ್ಯವಯಸ್ಕ ಮಹಿಳೆ ಆ ಜೆರಾಕ್ಸ್ ಅಂಗಡಿಯನ್ನು ನಡೆಸುತ್ತಿದ್ದರು. ಅದರಲ್ಲಿ ಬರುವ ಆದಾಯದಿಂದ ಮತ್ತು ಪತಿಯ ನೌಕರಿಯಿಂದ ತನ್ನ ಕುಟುಂಬವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗುತ್ತಿದ್ದರು. ಅದೇ ದಾರಿಯಲ್ಲಿ ಸರ್ಕಾರಿ ಶಾಲೆ ಇದ್ದಿದ್ದರಿಂದ ಶಾಲೆಯ ಮಕ್ಕಳು ಆ ದಾರಿಯಲ್ಲಿ ಓಡಾಡುತ್ತಿದ್ದರು. ದಿನವೂ ಭೂಮಿಕಾ ಮೇಡಮನ್ನು ರಾಹುಲ್ ತಪ್ಪದೇ ಮಾತನಾಡಿಸುತ್ತಿದ್ದ. ಅಂಗಡಿಯಲ್ಲಿ ಬಂದು ಕುಳಿತು ತುಂಬ ಹೊತ್ತು ಹರಟೆ ಹೊಡೆಯುತ್ತಾ ಅವರಿಗೆ ಸಹಾಯ ಮಾಡುತ್ತಾ ಕುಳಿತಿರುತ್ತಿದ್ದ. ರಾಹುಲ್ ಈಗ 7ನೇ ತರಗತಿಯಲ್ಲಿ ಓದುತ್ತಿದ್ದ. ಓದಲು ತುಂಬ ಜಾಣನಾಗಿದ್ದರೂ ಮನೆಯಲ್ಲಿನ ಆರ್ಥಿಕ ವ್ಯವಸ್ಥೆ ಸರಿ ಇಲ್ಲದಿದ್ದ ಕಾರಣ ರಾಹುಲ್ಗೆ ಓದು ಮುಂದುವರೆಸಲು ತುಂಬ ಕಷ್ಟವಾಗುತ್ತಿತ್ತು. ಅದೊಂದು ದಿನ ರಾಹುಲ್ ಭೂಮಿಕಾ ಮೇಡಮ್ ಬಳಿ, ಮೇಡಮ್ ನನಗೆ ಅರ್ಜೆಂಟಾಗಿ 2000 ಹಣ ಬೇಕಾಗಿದೆ ಎನ್ನುವಾಗ, ಈ ಹುಡುಗ ನನ್ನ ಹತ್ತಿರ ಯಾಕೆ ದುಡ್ಡು ಕೇಳುತ್ತಿದ್ದಾನೆ ಎಂದು ಮನಸ್ಸಿನಲ್ಲಿಯೇ ಭೂಮಿಕಾ ಅಂದುಕೊಳ್ಳುವರು. ಅಷ್ಟರಲ್ಲಿ ಅವರ ಕಚೇರಿಗೆ ಪ್ರಿಂಟಿಂಗ್ಗೆ ಎಂದು ಬಂದ ಮಹಿಳೆ, ಕೊಡಬೇಡಿ ಮೇಡಮ್, ಕಳೆದ ತಿಂಗಳು ನನ್ನೊಂದಿಗೆ ಅವನು 500 ರೂಪಾಯಿ ಪಡೆದು ಇಂದಿಗೂ ನೀಡಲಿಲ್ಲ. ನೀವು ಹಣ ನೀಡಿದ ನಂತರ ಅವನನ್ನು ಈ ಕಡೆ ಕಾಣಲೂ ಸಿಗುವುದಿಲ್ಲ ಎನ್ನುವರು. ಅವರ ಮಾತುಗಳನ್ನು ಕೇಳಿ, ಖಂಡಿತವಾಗಿಯೂ ವಾಪಸ್ ಕೊಡುವೆ ಮೇಡಮ್, ಬೇರೆ ಯಾರೂ ಸಹಾಯ ಮಾಡಲಿಲ್ಲ, ಆದ್ದರಿಂದ ನಿಮ್ಮೊಂದಿಗೆ ಪುನಃ ಕೇಳುತ್ತಿದ್ದೇನೆ ಎನ್ನುವಾಗ ಯಾಕೆ ಅಂತ ಕೂಡ ಕೇಳದೆ ಭೂಮಿಕಾ ಮೇಡಮ್ ಬ್ಯಾಗಿನಿಂದ 2000 ರೂಪಾಯಿಗಳನ್ನು ತೆಗೆದು ನೀಡುವರು. ಖಂಡಿತವಾಗಿಯೂ ಈ ಹಣವನ್ನು ವಾಪಸ್ ಕೊಡುತ್ತೇನೆ ಮೇಡಮ್ ಅಂತ ಹೇಳಿ ಆ ಹುಡುಗ ಓಡಿ ಮರೆಯಾಗಿ ಹೋದ. ಹೀಗೆಯೇ ದಿನಗಳು ಕಳೆದವು. ಆ ಹುಡುಗ ಆ ದಾರಿಯಿಂದ ಬರುವುದನ್ನೇ ಬಿಟ್ಟಿದ್ದ. ಹಣ ಪಡೆದು ಹೋದ ನಂತರ ಆ ರಾಹುಲ್ನನ್ನು ಭೂಮಿಕಾ ಮೇಡಮ್ ಎಲ್ಲಿಯೂ ನೋಡಿರಲಿಲ್ಲ. ಆ ಹುಡುಗ ನನಗೆ ಮೋಸ ಮಾಡಿದನಾ ಅಂದು ಅಷ್ಟು ಅರ್ಜೆಂಟಾಗಿ ಹಣ ಕೇಳಿದ್ದ, ಯಾಕೆ ಅಂತಾದರೂ ಕೇಳಿ ಹಣ ಕೊಡಬಹುದಿತ್ತು, ಹೋಗಲಿ ಪರವಾಗಿಲ್ಲ ಎಂದು ಸ್ವತಃ ಮನಸ್ಸಿಗೆ ಸಮಾಧಾನ ಮಾಡಿಕೊಳ್ಳುವರು. ಅದೊಂದು ದಿನ ಭೂಮಿಕಾ ಮೇಡಮ್ ತರಕಾರಿ ಕೊಳ್ಳಲು ಮಾರ್ಕೆಟ್ಗೆ ಹೋದಾಗ ರಾಹುಲ್ ಅಲ್ಲಿ ಒಂದು ಪುಟ್ಟ ಅಂಗಡಿಯಲ್ಲಿ ತರಕಾರಿ ವ್ಯಾಪಾರ ಮಾಡುತ್ತಿದ್ದನು. ಭೂಮಿಕಾರವರನ್ನು ನೋಡಿದ ಕೂಡಲೇ ಮುಗುಳ್ನಗುತ್ತಾ ಅವರ ಹತ್ತಿರಕ್ಕೆ ಬಂದನು. ಮೇಡಮ್, ನೀವು ನನ್ನನ್ನು ಹುಡುಕುತ್ತಾ ಬಂದಿದ್ದೀರಾ?
ನಾಳೆ ಒಂದು ದಿನ ಕೆಲಸ ಮಾಡಿದರೆ ನಿಮ್ಮ ಹಣವನ್ನು ಕೊಡಲು ಸಾಧ್ಯವಾಗುತ್ತದೆ, ದಯವಿಟ್ಟು ಕ್ಷಮಿಸಿ ಎಂದು ಹೇಳುವಾಗ ಭೂಮಿಕಾರವರಿಗೆ ಏನೂ ಮಾತನಾಡಲಾರದೆ ಹಾಗೆಯೇ ನಿಂತು ಬಿಡುವರು. ಸ್ವಲ್ಪ ಸಮಯ ಮೌನದ ಬಳಿಕ ಭೂಮಿಕಾ ಕೇಳಿದರು, ಯಾಕೆ ರಾಹುಲ್ ಶಾಲೆಯ ಕಡೆ ಬರುತ್ತಿಲ್ಲವಾ? ಇಲ್ಲ ಮೇಡಮ್, ಮನೆಯಲ್ಲಿ ಅಮ್ಮ ಒಬ್ಬರೇ ಇದ್ದರು. ಅಂದು ಅಮ್ಮನಿಗೆ ಸೌಖ್ಯವಿಲ್ಲದ ಕಾರಣ ನಿಮ್ಮಿಂದ ಹಣ ಪಡೆದಿದ್ದೆ. ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ ನಂತರ ಅಮ್ಮನನ್ನು ಬದುಕಿಸಲು ಸಾಧ್ಯವಾಗಲಿಲ್ಲ. ಅವರು ಹುಷಾರಾಗಿ ಬರುತ್ತಾರೆ ಎಂಬ ಚಿಕ್ಕ ಆಸೆಯು ಕೊನೆಯದಾಗಿತ್ತು. ಹಲವರ ಬಳಿ ಅಮ್ಮನಿಗೆ ಔಷಧಿ ತರಲು ಸಾಲ ಕೇಳಿದೆ. ಎಲ್ಲಿಯೂ ಸಿಗದಿದ್ದಾಗ ಬೇರೆ ದಾರಿ ಕಾಣದೆ ನಿಮ್ಮ ಬಳಿ ಬಂದು ಹಣ ಪಡೆದೆ. ಆಸ್ಪತ್ರೆಗೆ ದಾಖಲಿಸುವಷ್ಟರಲ್ಲಿ ಅಮ್ಮ ನಮ್ಮನ್ನು ಬಿಟ್ಟು ಹೊರಟು ಹೋಗಿದ್ದರು ಎಂದು ಹೇಳುವಾಗ ರಾಹುಲ್ನ ಕಣ್ಣಿನಲ್ಲಿ ನೀರು ತುಂಬಿತ್ತು. ನಂತರ ಒಂದು ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ಇಲ್ಲಿ ಸಿಗುವ ಸಂಬಳದಿಂದ ನನ್ನ ಖರ್ಚು ಎಲ್ಲವನ್ನೂ ನೋಡಬೇಕಾಗಿದೆ. ಹೇಗಾದರೂ ಬದುಕಬೇಕಲ್ಲ ಮೇಡಮ್ ಎನ್ನುವಾಗ ಈ ಪುಟ್ಟ ವಯಸ್ಸಿನಲ್ಲಿ ಎಷ್ಟೊಂದು ಜವಾಬ್ದಾರಿ ಎಂದು ಆಶ್ಚರ್ಯಗೊಳ್ಳುವರು ಭೂಮಿಕಾ. ಸರಿ ರಾಹುಲ್, ನೀನಿನ್ನೂ ಚಿಕ್ಕವನು, ನೀನು ಚೆನ್ನಾಗಿ ಓದಬೇಕು ಎಂದಾಗ ಆಶ್ಚರ್ಯದಿಂದ, ಇನ್ನೂ ಅದೆಲ್ಲ ಆಗುವ ಮಾತಲ್ಲ ಮೇಡಮ್. ಯಾಕೆ ಆಗಲ್ಲ ರಾಹುಲ್, ಆಗಲೇಬೇಕು. ನೀನು ನಾಳೆಯಿಂದ ಸಂಜೆ ನಮ್ಮ ಮನೆಗೆ ಬರಬೇಕು. ನಾನು ಜೆರಾಕ್ಸ್ ಅಂಗಡಿ ಅಲ್ಲದೆ ಮನೆಯಲ್ಲಿ ಟ್ಯೂಷನ್ ಕೂಡ ಕೊಡುತ್ತೇನೆ. ನಮ್ಮ ಜೀವನವೂ ಸಾಗಬೇಕಲ್ಲವಾ? ಆದರೆ ನೀನು ನನಗೆ ಯಾವುದೇ ಟ್ಯೂಷನ್ ಫೀಸ್ ಕೊಡುವ ಅಗತ್ಯವಿಲ್ಲ. ಈಗಾಗಲೇ ನಿನಗೆ ಮಿಸ್ ಮಾಡಿಕೊಂಡಿದ್ದ ಪಾಠಗಳನ್ನೆಲ್ಲ ಹೇಳಿಕೊಡುತ್ತೇನೆ, ತಪ್ಪದೆ ಓದಿಕೊಳ್ಳಬೇಕು. ನೀನು ಒಳ್ಳೆಯ ಬುದ್ಧಿವಂತನಾದರೆ ಸ್ವಲ್ಪ ಸಮಯದಲ್ಲೇ ಅದನ್ನೆಲ್ಲ ಮುಗಿಸಿ ಮುಂದಿನ ಪಾಠಕ್ಕೆ ಕಾಲಿಡಬಹುದು. ಒಳ್ಳೆಯ ಮಾರ್ಕ್ ಪಡೆದು ಪಾಸ್ ಕೂಡ ಆಗಬಹುದು. ಖಂಡಿತವಾಗಿಯೂ ನಾಳೆ ನಿನ್ನನ್ನು ನಾನು ಕಾಯುತ್ತಿರುತ್ತೇನೆ. ಅಷ್ಟು ಹೇಳಿ ರಾಹುಲ್ ಏನೂ ಹೇಳುತ್ತಾನೆಂದು ಕಾಯದೆ ಸೀದಾ ನಡೆದು ಹೋಗುವರು. ಮರುದಿನ ಸಂಜೆ ರಾಹುಲ್ ತನಗೆ ಸಿಕ್ಕಿದ ಹಣದೊಂದಿಗೆ ಭೂಮಿಕಾರವರ ಮನೆ ತಲುಪಿದ್ದ. ರಾಹುಲ್ ಆ ಹಣವನ್ನು ನೀಡಲು ಮುಂದಾದಾಗ, ಈ ಹಣ ನಿನ್ನೊಂದಿಗೆಯೇ ಇರಲಿ, ನನಗೆ ಅವಶ್ಯಕತೆ ಬಂದಾಗ ನಿನ್ನ ಬಳಿ ಕೇಳಿ ಪಡೆಯುವೆ ಎಂದು ನಗುವರು. ಮೇಡಮ್, ನನಗೋಸ್ಕರ ಯಾಕೆ ಕಷ್ಟಪಡುತ್ತೀರಾ? ನಾನು ಈಗ ಅಂಗಡಿಯ ಕೆಲಸದಲ್ಲಿ ಹೊಂದಿಕೊಳ್ಳುತ್ತಿದ್ದೇನೆ ಎನ್ನುವಾಗ, ನನಗೆ ಯಾವ ರೀತಿಯಲ್ಲೂ ಕಷ್ಟವಿಲ್ಲ, ನೀನು ಮೊದಲು ನಿನ್ನ ಓದನ್ನು ಮುಂದುವರೆಸಲು ನೋಡು ರಾಹುಲ್. ನೀನು ಹಾಗೇನು ಚಿಂತಿಸಬಾರದು, ಕಲಿತು ಒಳ್ಳೆಯ ನೆಲೆಯನ್ನು ಕಂಡುಕೊಳ್ಳಬೇಕು.
ನನ್ನ ಅವಸ್ಥೆ ಹೀಗಿರುವಾಗ ಕಲಿಕೆ ಬೇಡ ಅಂತ ನಿರ್ಧರಿಸಿದ್ದೆ. ಈಗ ತಾವು ಹೇಳುವಾಗ ಏನೋ ಒಂದು ಭರವಸೆ ಮೂಡುತ್ತಿದೆ ಮೇಡಮ್. ಯಾರಾದರೂ ನನಗೆ ಸಹಾಯ ಮಾಡುವವರು ಇರಬಹುದು ಅಂತ ಅನ್ನಿಸುತ್ತಿದೆ. ನಿನಗೆ ಖಂಡಿತವಾಗಿಯೂ ಸಾಧ್ಯವಿದೆ. ನಿನ್ನ ಮೇಲೆ ನನಗೆ ನಂಬಿಕೆ ಇದೆ ರಾಹುಲ್. ಕಲಿತು ಒಳ್ಳೆಯ ಮಾರ್ಕಿನೊಂದಿಗೆ ಪಾಸಾಗಿ ಜೀವನದಲ್ಲಿ ಒಳ್ಳೆಯ ನೆಲೆಯನ್ನು ಕಂಡುಕೊಳ್ಳಬೇಕು. ಅದುವೇ ನೀನು ನನಗೆ ಕೊಡುವ ಸಾಲದ ಮರುಪಾವತಿ. ಹಾಗೆಯೇ ರಾಹುಲ್ ಕಲಿಯಲು ಪ್ರಾರಂಭಿಸಿದ. ಹಗಲು ಶಾಲೆಗೆ ಹೋಗಿ ಸಂಜೆಯ ನಂತರ ಟ್ಯೂಷನ್ ಕ್ಲಾಸಿನಲ್ಲಿ ಪಾಠಗಳನ್ನು ಅರ್ಥ ಮಾಡಿಕೊಂಡು ಪರೀಕ್ಷೆಯಲ್ಲಿ ಉಳಿದ ವಿದ್ಯಾರ್ಥಿಗಳನ್ನು ಹಿಂದಿಕ್ಕಿ ಕ್ಲಾಸಿನಲ್ಲಿ ಮೊದಲ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದ. ಭೂಮಿಕಾ ಮೇಡಂನವರ ಪ್ರೀತಿಯ ಶಿಷ್ಯನಾಗಿ ಬದಲಾಗಿದ್ದ ರಾಹುಲ್. ರಾಹುಲ್ಗೆ ಭೂಮಿಕಾರವರು ಕೇವಲ ಟ್ಯೂಷನ್ ಟೀಚರ್ ಮಾತ್ರವಾಗಿರದೆ ಒಬ್ಬ ತಾಯಿಯಂತೆ ಅವನ ಎಲ್ಲ ಬೇಕು ಬೇಡಗಳನ್ನು ನೋಡಿಕೊಳ್ಳುತ್ತಿದ್ದರು. ಭೂಮಿಕಾರವರಿಗೆ ಒಬ್ಬ ಗಂಡು ಮತ್ತು ಒಬ್ಬ ಹೆಣ್ಣು ಮಗಳಿದ್ದಳು. ಅವರಂತೆಯೇ ರಾಹುಲ್ನನ್ನು ನೋಡಿಕೊಳ್ಳುತ್ತಿದ್ದರು. ಹೀಗಿರುವಾಗ ಭೂಮಿಕಾರವರ ಪತಿಗೆ ಕಂಪನಿಯ ಕೆಲಸದಲ್ಲಿ ಮುಂಬೈಗೆ ವರ್ಗಾವಣೆಯಾಗುತ್ತದೆ. ಪತಿಯ ಒತ್ತಾಯದ ಮೇರೆಗೆ ಅವರು ಕುಟುಂಬ ಸಮೇತ ಮುಂಬೈಗೆ ತೆರಳುತ್ತಾರೆ. ವಿಷಯ ತಿಳಿದ ರಾಹುಲ್ ಓಡಿ ಬಂದಿದ್ದ. ಮೇಡಮ್, ತಾವೂ ಕೂಡ ನನ್ನನ್ನು ಒಂಟಿಯಾಗಿಸಿ ಹೊರಟಿದ್ದೀರಾ ಎಂದು ಕಣ್ಣೀರಿಡುತ್ತಾ ಕೇಳುವನು. ಅವನ ಕಣ್ಣೀರನ್ನು ನೋಡಲು ಸಾಧ್ಯವಾಗದೆ ರಾಹುಲ್, ಹೋಗಲೇಬೇಕಾದ ಅನಿವಾರ್ಯತೆ ಇದೆ ಮಗ. ನೀನು ಎಂದಿಗೂ ಒಂಟಿಯಾಗಲಾರೆ. ನನ್ನ ಪ್ರಾರ್ಥನೆ ಎಂದೆಂದಿಗೂ ನಿನ್ನ ಜೊತೆ ಇರುತ್ತದೆ. ಚೆನ್ನಾಗಿ ಕಲಿಯಬೇಕು ಎಂದು ಅವನ ತಲೆ ನೇವರಿಸುತ್ತಾ ಹೇಳಿ ಭೂಮಿಕಾ ಕೂಡ ಕಣ್ಣೀರು ಸುರಿಸುತ್ತಾ ಅಲ್ಲಿಂದ ಹೊರಡುವರು. ರಾಹುಲ್ನ ಮನೆಯ ಖರ್ಚು ಮತ್ತು ವಿದ್ಯಾಭ್ಯಾಸದ ಖರ್ಚುಗಳಿಗಾಗಿ ಭೂಮಿಕಾರವರು ತನ್ನ ಗೆಳತಿಯ ಬಳಿ ಒಂದಿಷ್ಟು ಹಣವನ್ನು ನೀಡಿ ಎಲ್ಲ ರೀತಿಯಲ್ಲಿಯೂ ಅವನನ್ನು ಚೆನ್ನಾಗಿ ನೋಡಿಕೊಳ್ಳುವಂತೆ ಸಲಹೆ ನೀಡಿ ಹೋಗಿದ್ದರು. ವರುಷಗಳು ಕಳೆಯಿತು. ಭೂಮಿಕಾರವರ ಪತಿಗೆ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದರು. ಪತಿಯ ಸಾವು ಭೂಮಿಕಾರವರ ಬದುಕಿನಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಸೃಷ್ಟಿ ಮಾಡಿತ್ತು. ಕಷ್ಟಗಳನ್ನೇ ತಿಳಿಯದೆ ಬದುಕಿದ್ದ ಭೂಮಿಕಾರವರಿಗೆ ತುಂಬ ತೊಂದರೆಯಾಗಲು ಶುರುವಾಗಿತ್ತು. ಮಕ್ಕಳು ಬೆಳೆದು ದೊಡ್ಡವರಾಗಿ ವಿವಾಹಿತರಾಗಿ ಬೇರೆ ಬೇರೆ ನೆಲೆಸಿದ್ದರು. ಮಗನಿಗೆ ವಿದೇಶದಲ್ಲಿ ಒಳ್ಳೆಯ ಕೆಲಸ ದೊರೆತಿದ್ದರಿಂದ ಹೆಂಡತಿಯನ್ನು ಕರೆದುಕೊಂಡು ವಿದೇಶಕ್ಕೆ ಹೊರಟಿದ್ದ.
ಮಗಳೂ ಕೂಡ ಗಂಡ ಮಕ್ಕಳು ಎಂದು ಜೀವಿಸಲು ಪ್ರಾರಂಭಿಸಿದ್ದಳು. ಭೂಮಿಕಾರವರು ಮುಂಬಯಿಯ ಮನೆಯಲ್ಲಿ ಒಂಟಿಯಾಗಿದ್ದರು. ತಾಯಿಯನ್ನು ನೋಡಿಕೊಳ್ಳುವ ವಿಷಯದಲ್ಲಿ ಇಬ್ಬರು ಮಕ್ಕಳಿಗೂ ಜಗಳ ನಡೆಯುತ್ತಿತ್ತು. ತನಗೆ ಒಳ್ಳೆಯ ಕೆಲಸ ದೊರೆತು ವಿದೇಶಕ್ಕೆ ಹೋಗುವ ಅವಕಾಶವಿದ್ದಾಗ ನಾನು ತಾಯಿಯನ್ನು ಕರೆದುಕೊಂಡು ಹೋಗಲಾರೆ. ಅಕ್ಕ, ನಿನಗೆ ಸಾಧ್ಯವಾದರೆ ತಾಯಿಯನ್ನು ಸಾಕು, ಇಲ್ಲದಿದ್ದರೆ ವೃದ್ಧಾಶ್ರಮಕ್ಕೆ ಸೇರಿಸು ಎಂದು ಸ್ವಲ್ಪವೂ ಕನಿಕರವಿಲ್ಲದೆ ಮಗ ಹೇಳಿದ್ದನ್ನು ಕೇಳಿ ಭೂಮಿಕಾರವರ ಮನಸ್ಸು ಒಡೆದು ಹೋಗಿತ್ತು. ಕೊನೆಗೆ ಎಲ್ಲ ಮಾತುಕತೆಯ ನಂತರ ಭೂಮಿಕಾರವರ ಸ್ವಂತ ಊರಿನಲ್ಲಿ ವೃದ್ಧಾಶ್ರಮದಲ್ಲಿ ಬಿಡಲು ನಿರ್ಧರಿಸಿದ್ದರು. ಅವರ ಅನಾಥ ಎಂದು ಬಿಂಬಿಸಿ ಅವರ ಯಾವುದೇ ಸಾವು ನೋವಿಗೆ ತಮ್ಮನ್ನು ಕರೆಯಬೇಡಿ ಎಂದು ಬರೆದುಕೊಟ್ಟು ಅವರನ್ನು ವೃದ್ಧಾಶ್ರಮಕ್ಕೆ ಸೇರಿಸಿಬಿಟ್ಟರು ಮಕ್ಕಳು. ತಾನು ಹುಟ್ಟಿದ ಊರಿನಲ್ಲಿಯೇ ಸಾಯಬಹುದಲ್ಲ ಎನ್ನುತ್ತಾ ತನ್ನನ್ನು ತಾನೇ ಸಂತೈಸಿಕೊಂಡು ಮಕ್ಕಳ ಮಾತುಗಳನ್ನು ಅನುಸರಿಸದೆ ಬೇರೆ ದಾರಿಯೂ ಇರಲಿಲ್ಲ. ವರ್ಷಗಳ ನಂತರ ಮುಂಬೈಯಿಂದ ವಾಪಸ್ಸಾದ ಭೂಮಿಕಾ ವೃದ್ಧಾಶ್ರಮದಲ್ಲಿ ಇತರೆ ಅಮ್ಮಂದಿರ ಜೊತೆ ಬಹುಬೇಗ ಹೊಂದಿಕೊಂಡು ಜೀವನ ಸಾಗಿಸಲು ಪ್ರಾರಂಭಿಸಿದ್ದರು. ಅದೊಂದು ದಿನ ಅಲ್ಲಿನ ಕೆಲಸದಾಕೆಯು, ಅಮ್ಮ ನಿಮಗೆ ಒಬ್ಬ ವಿಸಿಟರ್ ಇದ್ದಾರೆ ಎನ್ನುವಾಗ, ವರ್ಷಗಳ ಹಿಂದೆ ಈ ವೃದ್ಧಾಶ್ರಮಕ್ಕೆ ನನ್ನನ್ನು ಸೇರಿಸಿ ಹೋದ ನಂತರ ತನ್ನ ಇಬ್ಬರು ಮಕ್ಕಳು ಇಂದಿನವರೆಗೆ ಇಲ್ಲಿಗೆ ಕಾಲಿಡಲಿಲ್ಲ. ನನ್ನನ್ನು ಒಮ್ಮೆಯೂ ಯೋಚಿಸಿ ಒಂದು ಕರೆ ಕೂಡ ಮಾಡಿಲ್ಲ, ಮಾತನಾಡಿಲ್ಲ. ಹಾಗಿದ್ದ ಮೇಲೆ ನನಗೆ ಯಾರು ವಿಸಿಟರ್ ಇರುತ್ತಾರೆ, ಯಾರು ಅಂತ ನೋಡಲು ಕೆಲಸದಾಕೆಯ ಜೊತೆ ವರಾಂಡಕ್ಕೆ ಹೋದಾಗ ಅಲ್ಲಿ ಒಬ್ಬ ಸುಂದರ ಯುವಕ ಮುಗುಳ್ನಗುತ್ತಾ ನಿಂತಿದ್ದ. ಭೂಮಿಕಾರವರಿಗೆ ಈಗ ವಯಸ್ಸಾಗಿದ್ದರಿಂದ ಯಾರು ಎಂದು ಗುರುತು ಹಿಡಿಯಲು ಸಾಧ್ಯವಾಗಿರಲಿಲ್ಲ. ಅಷ್ಟರಲ್ಲಿಯೇ ತಮ್ಮ ಮುಂದೆ ಇದ್ದ ಆ ಹುಡುಗ ಹತ್ತಿರಕ್ಕೆ ಬಂದು ಭೂಮಿಕಾರವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯುವನು. ಮೇಡಮ್, ನಿಮಗೆ ನಾನು ಯಾರು ಅಂತ ತಿಳಿದಿಲ್ಲವೇ? ಮೇಡಮ್, ನಾನು ನಿಮ್ಮ ಪ್ರೀತಿಯ ರಾಹುಲ್. ಈಗ ಕೇವಲ ರಾಹುಲ್ ಅಲ್ಲ, ಲಾಯರ್ ರಾಹುಲ್ ಆಗಿದ್ದೇನೆ. ಸಂತೋಷದಿಂದ ಭೂಮಿಕಾರವರ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಂಬಿತ್ತು. ಯಾಕೆ ಮೇಡಮ್ ಅಳುತ್ತಿದ್ದೀರಾ ಎನ್ನುತ್ತಾ ಅವರ ಕಣ್ಣೀರನ್ನು ಒರೆಸಿದ್ದ. ಭೂಮಿಕಾ ಸಂತೋಷದಿಂದ ಕಣ್ಣುಗಳು ತುಂಬಿದ್ದು, ರಾಹುಲ್ ಸಾಯುವುದಕ್ಕೆ ಮುಂಚೆ ನಿನ್ನನ್ನು ನಾನು ಅಂದುಕೊಂಡ ಹಾಗೆ ಒಳ್ಳೆಯ ನೆಲೆಯಲ್ಲಿ ನೋಡಲು ಸಾಧ್ಯವಾಯಿತಲ್ಲ ಎನ್ನುತ್ತಾ ಅವನ ತಲೆಯನ್ನು ಪ್ರೀತಿಯಿಂದ ಸವರಿದರು. ಅಷ್ಟರಲ್ಲಿ ಕೆಲಸದಾಕೆಯು ಭೂಮಿಕಾರವರ ಎಲ್ಲ ಲಗೇಜುಗಳನ್ನು ತಂದು ರಾಹುಲ್ನ ಕಾರಿನಲ್ಲಿ ಇರಿಸುವರು. ಇಲ್ಲಿ ಏನು ನಡೆಯುತ್ತಿದೆ ಎಂದು ಅರಿಯುವಷ್ಟರಲ್ಲಿ, ನಾನು ಬಂದಿದ್ದು ನಿಮ್ಮನ್ನು ಇಲ್ಲಿ ಹೀಗೆ ಬಿಟ್ಟು ಹೋಗುವುದಕ್ಕಲ್ಲ ಅಮ್ಮ, ನಿಮ್ಮನ್ನು ನನ್ನ ಜೊತೆಯೇ ಕರೆದುಕೊಂಡು ಹೋಗೋಕೆ ಬಂದಿದ್ದೇನೆ. ನಿಮಗಾಗಿ ನಾನು ಅದೆಷ್ಟು ಹುಡುಕಾಡಿದ್ದೆ ಗೊತ್ತಾ? ಕೊನೆಗೆ ಈ ವೃದ್ಧಾಶ್ರಮದ ಮ್ಯಾನೇಜರ್ ನನಗೆ ಪರಿಚಿತ. ಅವರೇ ಕರೆ ಮಾಡಿ ತಿಳಿಸಿದ್ದರಿಂದ ನಿಮ್ಮನ್ನು ಪತ್ತೆ ಹಚ್ಚಲು ಸುಲಭವಾಯಿತು ಎನ್ನುತ್ತಾ ಭೂಮಿಕಾರವರ ಯಾವ ಮಾತಿಗೂ ಸಮಯ ನೀಡದೆ ಅವರನ್ನು ಕರೆದುಕೊಂಡು ಸೀದಾ ತನ್ನ ಮನೆಗೆ ಹೋಗುವನು. ಬಂಗಲೆಯಂತಹ ಅವನ ಮನೆಗೆ ಕಾಲಿಡುತ್ತಲೇ ಭೂಮಿಕಾರವರನ್ನು ಅದ್ಧೂರಿಯಾಗಿ ಸ್ವಾಗತಿಸುವರು ರಾಹುಲ್ನ ಹೆಂಡತಿ. ತಾನು ಅನಾಥವಾಗಿದ್ದ ಕಾರಣ ಅನಾಥಾಶ್ರಮದಲ್ಲಿಯೇ ಹುಟ್ಟಿ ಬೆಳೆದ ರಾಧಿಕಾಳನ್ನು ವಿವಾಹವಾಗಿದ್ದ. ಆದ್ದರಿಂದ ಎಲ್ಲ ಕಷ್ಟ ಸುಖಗಳನ್ನು ಅನುಭವಿಸಿಯೇ ಬೆಳೆದಿದ್ದಳು. ಒಬ್ಬ ತಾಯಿಗೆ ನೀಡಬೇಕಾದ ಎಲ್ಲ ಸ್ನೇಹವನ್ನು ಕೂಡಿಟ್ಟು ನನ್ನ ಪತ್ನಿ ನಿಮಗಾಗಿ ಕಾಯುತ್ತಿದ್ದಳು. ಅಜ್ಜಿಯ ಕತೆಗಳನ್ನು ಕೇಳುತ್ತಾ ನಿದ್ರಿಸಲು ನನ್ನ ಮಗಳು ಕಾಯುತ್ತಿದ್ದಳು. ಇಂದಿಗೆ ಅವರೆಲ್ಲರ ಕಾಯುವಿಕೆ ಮುಗಿದಿದೆ. ಕೊನೆಗೂ ನನ್ನ ತಾಯಿಯ ಸೇವೆ ಮಾಡುವ ಭಾಗ್ಯ ನನಗೆ ದೊರಕಿದ್ದಕ್ಕೆ ಆ ದೇವರಿಗೆ ಧನ್ಯವಾದ. ಕೋಣೆಗೆ ಕರೆದುಕೊಂಡು ಹೋಗುವನು. ಬೃಹತ್ತಾದ ಆ ಕೋಣೆಗೆ ಕಾಲಿಡುತ್ತಲೇ ಭೂಮಿಕಾರವರಿಗೆ ಕಣ್ಣೀರು ಒತ್ತರಿಸಿ ಬರುವುದು. ಮೊದಲೇ ಪುಸ್ತಕ ಪ್ರೇಮಿಯಾಗಿದ್ದ ಭೂಮಿಕಾರವರಿಗೆ ಆ ಕೋಣೆಯನ್ನು ಸಣ್ಣದಾದ ಗ್ರಂಥಾಲಯದಂತೆ ಸಿದ್ಧ ಮಾಡಿಸಿದ್ದ ರಾಹುಲ್. ಇನ್ನು ಈ ಮಗ ಇರುವಷ್ಟು ಕಾಲ ನಿಮ್ಮ ಈ ಕಣ್ಣುಗಳು ಒದ್ದೆಯಾಗಲು ಬಿಡಲಾರೆ, ಭೂಮಿಕಾರ ಕೈಯನ್ನು ಜೋರಾಗಿ ಒತ್ತಿ ಹಿಡಿದು ಹೇಳಿದ ರಾಹುಲ್. ಈ ಹಿಡಿತದಲ್ಲಿ ಸ್ನೇಹ, ನಂಬಿಕೆ, ಆಶ್ರಯ, ಆತ್ಮವಿಶ್ವಾಸ ಎಲ್ಲವೂ ಅಡಗಿತ್ತು. ಒಬ್ಬಳು ತಾಯಿಗೆ ಕೊಡುವುದಕ್ಕೆ ಕೂಡಿಟ್ಟ ಸ್ನೇಹವನ್ನೆಲ್ಲ ರಾಹುಲ್ನ ಕಣ್ಣುಗಳಲ್ಲಿ ಭೂಮಿಕಾ ಕಂಡಿದ್ದರು. ನಂತರದ ದಿನಗಳಲ್ಲಿ ಸುಖಿ ಕುಟುಂಬವಾಗಿ ಜೀವನ ಸಾಗಿಸುವರು ಭೂಮಿಕಾ. ಅವರ ಜೀವನದ ಸಂಧ್ಯಾಕಾಲವು ನೆಮ್ಮದಿಯಿಂದ ಕೂಡಿತ್ತು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.